ಎಲ್ಲಿ ಹೋದ್ಲು ಈ ಕೊಯ್ನಿ? ಈ ಊರಿಂದ ಬಂದ ಕಾಸ ನನಗೆ ಚಾ ಮಾಡ್ಕೊಂಡ್ ಬಾ, ಸರ್ಬತ್ ಮಾಡ್ಕೊಂಡ್ ಬಾ ಅಂತ ಹೇಳಿ ನನಗೆ ಹೇಳಕತ್ತ. ಕೆಲಸ ಕೆಲಸ ಹೇಳಿ ಇಲ್ಲಿ ತನಗಾರ ಕುಂದ್ರಬೇಕಲ್ಲೋ, ಚಾರ ತಂದು ಕೊಡ್ತೀನಿ. ಎಲ್ಲಿ ಹೋಗಿದ್ದಾಳೆ ಏನೋ, ಈಗ ಹುಡುಕ್ಯಾಡ್ಕೊಂಡು ಅಡ್ಡಾಡ್ಲಿ. ನಮ್ಮ ಮನೆಗಾರ ಒಂದು ಸ್ವಲ್ಪ ಬುದ್ಧಿರ ಬೇಡ? ತಂಗಿ ಪಾಪ ಮನೆಗೆ ಬಂದಾಳ ಈಗ, ಮೊದ್ಲ ಮನ್ಯಾಗ ಅಲ್ಲಿ ಜಗಳ ಆಡಿ ಬಂದಾಳು. ಈಕಿಗೆ ಕೆಲಸ ಹಚ್ಚೋದು ಎಷ್ಟು ಸರಿ ಅಂತ ಯಾರ ಗೊತ್ತಾಗ್ಬೇಕಲ್ಲೋ ಇವಂಗಾರ. ಅದನ್ನ ಬಿಟ್ಟು ಆರಾಮ್ ತನ್ನ ಹೆಂಡತಿನ ಕುಂದ್ರಿಸಿ ನನಗೆ ಕೆಲಸ ಹಚ್ಚಕತ್ತಾನ, ಹೋ ಚಾ ಮಾಡ್ಕೊಂಡ್ ಬಾ, ಸರ್ಬತ್ ಮಾಡ್ಕೊಂಡ್ ಬಾ ಅಂತ ಹೇಳಿ. ನಾ ಮೊದಲ ಮನ್ಯಾಗ ಜಗಳ ಆಡಿ ಬಂದು ನನ್ನ ಮಕ್ಕಳನ್ನು ಬಿಟ್ಟು ಬಂದೇನಿ, ಮತ್ತು ನನ್ನ ಗಂಡನೂ ಬಿಟ್ಟು ನಾ ಬಂದೇನಿ. ಇನ್ನು ಇಲ್ಲಾರ ಬಂದು ಒಂದು ಸ್ವಲ್ಪ ಆರಾಮ ಇರಬೇಕು, ಅವ್ರಿಗೊಂದು ಸ್ವಲ್ಪ ಬುದ್ಧ್ಯಾರ ಬರ್ತದಂತ ನಾ ಅನ್ಕೊಂಡ್ರೆ ಈಗ ನೋಡಿದ್ರೆ ಹಿಂಗೆ ಆಗಾಕತ್ತೈತಿ. ಏನು ಮಾಡೋದು ಒಂದು ಅರ್ಥ ಆಗ್ವಾತು. ಇಲ್ಲಿ ಅಣ್ಣ ಒಂದು ಸ್ವಲ್ಪ ಸಹಾಯ ಮಾಡ್ತಾನು ಏನಾರ ಅಂತ ಅನ್ಕೊಂಡ ನಾ ಇಲ್ಲಿ ಬನ್ನಿ, ಈಗ ನೋಡಿರ ಹಿಂಗೆ ಆಗಾಕತ್ತೈತಿ. ಏನು ಮಾಡಲಿ ದೇವ್ರೇ, ಹೆಂಗಾರ ಮಾಡಿ ನನ್ನ ಗಂಡಿಗೆ ಒಂದು ಸ್ವಲ್ಪ ಬುದ್ಧಿ ಬಂದ ನನ್ನ ಕರ್ಕೊಂಡು ಹೋಗುವಂಗೆ ಮಾಡಪ್ಪ. ಪಾಪ ನನ್ನ ಮಕ್ಳು ಏನು ಮಾಡಾಕತ್ತಾವೋ ಏನೋ. ಎಲ್ಲ ಸುಂದ್ರಿ ಸಲುವಾಗಿನ ನೋಡು, ಎಲ್ಲ ಸುಂದ್ರಿ ಸಲುವಾಗಿನಾಗಿದ್ದ. ಸುಂದ್ರಿ ನಿನ್ನ ಮಾತ್ರ ಸುಮ್ಮನೆ ಬಿಡುದಿಲ್ಲೇನಾ, ಸುಮ್ಮನೆ ಬಿಡುದೇ ಇಲ್ಲ ನೀನು. ನನಗೆ ಎಂಥ ಪರಿಸ್ಥಿತಿ ತಂದಿಟ್ಟಿಲ್ಲೋ ನೀ ನೋಡುವಂತೆ. ನನಗೆ ಎಂಥ ಪರಿಸ್ಥಿತಿ ಬಂದತ್ಲ ಅಂಥ ಪರಿಸ್ಥಿತಿ ಅದಕ್ಕೇನೆ ಕೆಟ್ಟಾಗಿರ್ಬೇಕು ನಿನಗೆ, ಹಂಗೆ ಮಾಡ್ತಾನೆ ನೋಡುವಂತೆ ನೀನು. ನನ್ನ ಗಂಡನ ಮತ್ತು ನನ್ನ ಮಕ್ಕಳನ್ನ ಎಲ್ಲರನ್ನೂ ಬುಟ್ಟಿಗೆ ಹಾಕೊಂಡ್ಬಿಟ್ಟು ಎಲ್ಲರೂ ನೀನು ಪರವಾಗಿನ ಮಾತಾಡ್ತಾರೆ. ಹಾಗಾಗಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ರು ಅವ್ರು. ಇಲ್ಲಿ ನಾ ಬಂದು ನಮ್ಮ ಅಣ್ಣನ ಮನ್ಯಾಗ ಚಾಕ್ರಿ ಮಾಡೋದಾಗೈತಿ. ಮಂಜವ್ವ, ಏನು ಒಬ್ಬಾಕೆ ಗುನುಗುನು ಅನ್ನಕತಿ? ನಾನು ನಿನಗೆ ಏನು ಹೇಳಿದ್ನಿ, ಏನು ತಂದ ಕೊಡ್ಲಿಲ್ಲ ನೀನು ನನಗೆ? ಅಯ್ಯ ಇಲ್ಲ ವೈನಿ, ನಾನು ಚಹಾ ಮಾಡ್ಕೊಂಡು ಬನ್ನಿ, ಸರ್ಬತ್ ಮಾಡ್ಬೇಕನ್ನೆ. ಮತ್ತು ಸರ್ಬತ್ ಮಾಡಾಕ ಲಿಂಬಿ ಹಣ್ಣದು ಏನು ಇರ್ಲಿಲ್ಲವ ನಿಮ್ಮ ಮನ್ಯಾಗ, ಅದಕ್ಕೆ ಮತ್ತು ಚಹಾ ಮಾಡ್ಕೊಂಡು ಬನ್ನಿವ. ನಿನ್ನ ಹುಡುಕಿ ಆಡಿನಿ, ನೀವು ಎಲ್ಲಿ ಸಿಗ್ಲಿಲ್ಲಲ್ಲ, ಅದಕ್ಕೆ ಎಲ್ಲಿ ಹೋದ್ರು ಅಂತ ಹೇಳಿ ಯೋಚನೆ ಮಾಡತ್ತೀನಿ ನೋಡಿ ನಾನು. ಓ ಹೌದೇನಾ? ಏನವ ನೀನು ಇಂಥ ಬಿಸಿಲಾಗ ಚಹಾ ಮಾಡ್ಕೊಂಡು ಬಂದ್ರೆ ಕುಡಿಯೋದು ಹೆಂಗೆ ಹೇಳು? ಹೊಟ್ಟಿಗೆ ಒಂದು ಸ್ವಲ್ಪ ತಂಪಂದು ಏನಾರ ಬೇಕವ, ಹೆಂಗೆ ಮನಸ್ಸು ಬರ್ತದೆ ಚಹಾ ಕುಡಿಯಾಕ? ಹೋಗಿ ಹೆಂಗಾರ ಮಾಡಿ ಸರ್ಬತ್ ಮಾಡ್ಕೊಂಡು ಬಾ. ಅಲ್ಲ ಈಕಿನ ಈ ಲಿಂಬೆ ಹಣ್ಣಿಲ್ಲ ಅಂತ ಹೇಳ್ತಾನು, ಮತ್ತೆ ಈಗ ಚಹಾ ಮಾಡ್ಕೊಂಡು ಬಂದಿದ್ದನ ಸರ್ಬತ್ ಮಾಡ್ಕೊಂಬ ಅಂತ ಹೇಳ್ತಾಳ. ನಿನ್ನ ನಿನ್ನ ಭಾಳ ಆಗಾಕತ್ತೈತಿ, ನಿನ್ನ ತಡಿ ತಡಿ ನಿನ್ನ ಮಾಡ್ತೇನೆ. ಅಯ್ಯ ಇಲ್ಲ ವೈನಿ, ನಾನು ನಿಮಗೆ ಸರ್ಬತ್ ಮಾಡ್ಕೊಂಡ್ ಬರ್ಬೇಕಂತನ ನೋಡಿನಿವ. ಪಾಪ ಬಿಸಿಲಾಗ ಅಲ್ಲಿಂದ ಬಂದಾರು, ಸರ್ಬತ್ ಮಾಡ್ಕೊಂಡು ಬಂದ ಕೊಡ್ಬೇಕಂತ ಅನ್ಕೊಂಡ ಎಲ್ಲ ಹುಡುಕ್ಯಾಡಿನಿ. ನಿಮ್ಮ ಮನ್ಯಾಗೇನವ ಒಂದು ಲಿಂಬೆ ಹಣ್ಣಿಲ್ಲ ಏನಿಲ್ಲ. ಅದು ಹೆಂಗಾರ ಜೀವನ ನಡ್ಸಿರಿವ ನೀವು ಮನೆಯೊಳಗೆ? ಒಂದು ಲಿಂಬೆ ಹಣ್ಣಿಲ್ಲ, ನಟಗ ಸಕ್ರೆ ಇಲ್ಲ, ಸಕ್ರಿನೂ ಇದಕ್ಕೂ ಒಂದು ಸ್ವಲ್ಪ ಇತ್ತು, ಅದನ್ನ ಒಂದು ಸ್ವಲ್ಪ ಹಾಕೊಂಡ ಮಾಡ್ಕೊಂಡು ಬನ್ನಿನ. ಹೌದುವಾ ಮಂಜವ್ವ, ಏನು ಮಾಡೋದು ಮತ್ತು ನಿಮ್ಮ ಅಣ್ಣ ಎಷ್ಟು ದುಡಿತಾನಲ್ಲ ಅಷ್ಟು ಮಾಡ್ಕೋತಾವ. ಮತ್ತು ನಾವು ಹಂಗಿರ್ತೈತಿ ನಮ್ದ ಮನೆ ಬಾಳೆ, ಒಂದಿರ್ತೈತಿ ಒಂದಿರುದಿಲ್ವ. ಅಂಥದ್ರಾಗ ಮತ್ತು ಅವು ಬನ್ನಿ ಇವು ಬನ್ನಿ ಅಂತ ನಮ್ಮ ಮನ್ಯಾಗ ನಾವು ಒಕ್ಕರ್ಸ್ಕೊಂಡು ಬಂದು ಬಂದು ಕುಂದಿರ್ತಾವ. ನಮ್ಗೆ ಇರುದಿಲ್ಲ, ಮತ್ತು ನಾವು ಎಲ್ಲಿಂದ ಹಾಕ್ಬೇಕು ನಾವು? ಇಂಥದ್ದು ಆಗೈತೆ ನಮ್ಮದು, ಏನು ಮಾಡೋದು? ಅಲ್ಲ ಈಕಿನ ನನಗೆ ಅನ್ನಕತ್ತಿ ಏನ್ಲಿ ನೀ? ಯಾಕವಾ ಮಂಜು ಸುಮ್ಮ ಆಗ್ಬಿಟ್ಲ? ನಿಮ್ಮ ಮನ್ಯಾಗ ಏನ್ವಾ ಎಲ್ಲ ಅಂದ ಅನ್ನಾರ್ದದು ಎಲ್ಲ ಚಲೋ ಐತಿ, ಅವರು ಎಲ್ಲ ಮಾಡ್ಕೊಂಡ್ ಬರ್ತಾರು, ಆರಾಮ ನಡೀತೈತಿವ ನಿಮ್ದು ಹೆಂಗೋ ಜೀವನ.
ನಮ್ದು ಹಂಗಲ್ಲಲ್ವಾ, ನಾವ ಮತ್ತು ಮನ್ಯಾಗ ನನ್ನ ಮಕ್ಕಳು ಅವ್ರನ್ನೂ ಸಾಲಿಗೆ ಹಚ್ಚೇನ, ಅವು ಏನು ಸಾಲಿಗೆ ಹಚ್ಚೇನಿ ಅದ ಸಾಲ್ಯಾಗ ಏನು ಏನು ಹೇಳ್ತಾರೋ ಏನು ಅಂತ ಸಾಲಿಗೆ ಹೋಗಿ ಹಚ್ಚಿ ಬಂದವು. ಯಾಕಂದ್ರೆ ಬೇಕಲ್ವಾ ಮತ್ತು ರೊಕ್ಕ ರೊಕ್ಕ ಇರೋದಿಲ್ಲ ಮೊದ್ಲ ತಿನ್ನಾಕನ ನಮಗೆ ಅಂಥದ್ರಾಗ. ಮತ್ತು ಸಾಲಿ ದೊಡ್ಡ ಸಾಲಿ ಅದು ಹಚ್ಚಂದ್ರೆ ನಮಗೂ ಆಗೋದಿಲ್ಲ. ಅದಕ್ಕೆ ಅಂಥ ಸಾಲಿಗೆ ಅದು ಹಚ್ಚಿರ್ತವ. ಈಗ ನೋಡಿ ಈಗ ಹಂಗೆ ಆಗೈತೆ ಪರಿಸ್ಥಿತಿ. ಮತ್ತು ನಾನು ಅದಕ್ಕೆ ನಮ್ಮ ತವ್ರ ಮನೆಗೇನೋ ಹೋಗಿದ್ನಿ ಒಂದು 2 ದಿನ, ಒಂದು ಸ್ವಲ್ಪ ಇದು ತಲ್ಲೂ ಕಾರ್ಯಕ್ರಮ ಹೋಗಿ ಬನ್ನಿ ಬರ್ಗೊಡ್ದ ನೀ ಬಂದಿದ್ದಿ ನೋಡುವ ನಮ್ಮ ಮನೆಗೆ. ಹಾಂ ಹೌದು ನೋಡು ವೈನಿ. ಹೌದು ಬಿಡ್ರಿ, ಹಂಗೆ ಒಬ್ಬೊಬ್ರದ ಒಂದೊಂದು ಥರ ಮನೆ ಪರಿಸ್ಥಿತಿ ಇರ್ತಾವ, ಏನು ಮಾಡೋಕ್ಕಾಗಲ್ಲ. ತಗೋರಿ ನೀವು ಚಹಾ ಕುಡೀರಿ. ಹೌದು, ಒಂದು ಏನೋ ಕೇಳ್ಬೇಕನ್ನಾಕತ್ತೀನಿ, ಕೇಳೇನ್ವಾ ನಿನ್ನ? ಹಾಂ ಕೇಳ್ರಿ ವೈನಿ. ಅಲ್ಲ, ನೀ ನಮ್ಮ ಮನೆಗೆ ಬರಾಕೆಲ್ಲ ಮತ್ತು ಏನು ಈ ಕಡೆ ಬಂದುಬಿಟ್ಟಿಲ್ಲ? ಏನು ಮನ್ಯಾಗ ಎಲ್ಲ ಚಲೋ ಐತಲ್ಲ, ಮತ್ತು ಏನು ಜಗಳ ಅದು ಆಡಿದೆಯೋ ಏನು ಹಂಗೆ ಬಂದ್ಯೋ? ಮತ್ತು ಇಲ್ಲ ಬಂದರೂ ನೀನು ನಿನ್ನ ಮಕ್ಕಳೆಲ್ಲ ಕರ್ಕೊಂಡು ಬರ್ತಿದ್ದಿ, ನಿನ್ನ ಮಕ್ಕಳು ಬಂದಿಲ್ಲ ಮತ್ತು ನೀ ಒಬ್ಬಾಕೆ ಬಂದಿಲ್ಲ. ಅದಕ್ಕೆ ಯಾಕೋ ನನಗೂ ಒಂದು ಸ್ವಲ್ಪ ಅನುಮಾನ ಬಂತ, ಏನು ಜಗಳ ಅದು ಆಡ್ಕೊಂಡಾಳೋ ಏನು ಅನ್ನಾರ ಜೊತೆ ಅಂತ ಹೇಳಿ ಅದಕ್ಕೆ ಕೇಳೀನಿ ನೋಡು. ಅಯ್ಯ ಜಗಳ ಗಿಗಳ ಏನಿಲ್ರಿ, ಅವ್ರ ಜೊತೆ ಎಲ್ಲಿ ಜಗಳ ಆಡ್ತೀವಿ ನಾವೆಲ್ಲ, ಚಲೋ ತಗನ ಅದಾವ. ಅದ ಹಂಗೆ ಒಂದು ಸ್ವಲ್ಪ ನನಗೂ ಇದಾಗಿತ್ತು, ನಾನು ನೋಡ್ಬೇಕಂತ ಹೇಳಿ ಭಾಳ ದಿವಸ ಆಗಿತ್ತು. ಅವು ಒಂದು ಸಲ ಬಂದು ಕರೆದು ಹೋಗಿದ್ರ, ಬಾ ಬಾ ತಂಗಿ ಮನೆಗೆ ಒಂದು 2 ಸಲ ಏನು ಬಂದೇನ ಇಲ್ಲಿ ನೀನು, ಭಾಳ ದಿವಸ ಆಯಿತು ಬಾ ಅಂತ ಹೇಳಿ ಒಂದು ಸಲ ಬಂದು ಕರೆದು ಹೋಗಿದ್ದ. ಅದಕ್ಕೆ ನಾನು ಹೇಳಿ ನೀ ನಮ್ಮ ಮನೆಯೊಳಗೆ ಹಿಂಗೆ ಅವಾಗ ಬಂದಿದ್ರು, ನಾನು ಹೋಗೋಕ್ಕಾಗಿಲ್ಲ, ಹೆಂಗೆ ಮಾಡಲಿ, ನನಗೂ ನೋಡ್ಬೇಕು ಅನ್ಸಾತತಿ ನಮ್ಮ ಅಣ್ಣನದು ಅಂತ ಅನ್ನಿ. ಅದಕ್ಕೆ ಇವ್ರು ಏನಂದ್ರು, ಹ್ಞೂ ಆತು ಹೋಗಿ ಬಾ ಅಂತಂದ್ರೆ. ಮತ್ತು ನಿನ್ನ ಮಕ್ಕಳನ್ನ ಕರ್ಕೊಂಬಂದಿಲ್ಲ ನೀ? ಏಕೇನು ಕಾಡಕತ್ಲ ಈಕಿ, ನಿನ್ನ ಮಕ್ಕಳನ್ನ ಕರ್ಕೊಂಬಂದಿಲ್ಲ ಅಂತ ಕರ್ಕೊಂಬಂದಿಲ್ಲ, ಕೆದ್ರಿ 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 ಜಗಳ ತೆಗಿತಾ ಅವನಿಗ್ಯಾರ. ಅದಾವ ನೀ ಮತ್ತೆ ಹೇಳಿನಿಲ್ಲ, ಮತ್ತು ಅವ್ರನ್ನೂ ಸಾಲಿಗೆ ಅದು ಹಚ್ಚೇವ ಅಂತ ಹೇಳಿ, ಅದಕ್ಕೆ ಅವರು ಸಾಲಿಗೆ ಹೋಗಾವ ಹುಡುಗರ, ಮತ್ತು ಅದಕ್ಕೆ ಕರ್ಕೊಂಡು ಬಂದಿಲ್ಲ ನೋಡಿ. ಮತ್ತು ಸಾಲಿ ಸೂಟಿ ಆಕೈತೆ, ಅದಕ್ಕೆ ಅವರಪ್ಪ ಬ್ಯಾಡ ಅಂದ್ರು, ಅದಕ್ಕೆ ಕರ್ಕೊಂಡು ಬಂದಿಲ್ಲ. ಹಾಂ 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 ಹಂಗಾತೇನ ಹಂಗಾರ? ಹಾಂ ಹೌದು ನೋಡ್ರಿ ವೈನಿ, ಹಂಗಾಗೈತ್ರಿ. ಹೆಂಗೆ ಮಾತಾಡ್ತಾ ಹುಡುಕಿ ಮಂಜು ಬಂದು ನಮ್ಮ ಮನ್ಯಾಗ ಒಕ್ಕರ್ಸ್ಕೊಂಡಾಳು, ಮತ್ತು ಕೆಲಸ ಮಾಡೋದು ಗೊತ್ತಿಲ್ಲಕಿ ನನಗೆ ಎದುರಸ್ತಾಳ ನೋಡು ಅಂತೆ. ನಿನ್ನ ಹೆಂಗೆ ನಮ್ಮ ಮನೆಯಿಂದ ಹೊರಗೆ ಹಾಕ್ಬೇಕು ಅನ್ನೋದು ಗೊತ್ತೈತಿ. ಒಂದೆರಡು ದಿನ ನಿನಗೆ ಕಾಟ ಕೊಟ್ನಿ ಅಂದ್ರೆ ಬ್ಯಾಡಪ್ಪ ಇವ್ರ ಮನೆ ಸವಾಸ ಅಂತೇಳಿ ಓಡೋಗಿರ್ಬೇಕು, ಹಂಗೆ ಮಾಡ್ತಾನೆ ನೀನು. ತಗೋರಿ ವೈನಿ ಚಾ ಕುಡೀರಿ, ಮತ್ತೆ ಆರಿ ಹೋಕತ್ತೆಲ್ಲ. ಆರಿ ಹೋಗೋದೇನ ಯವ್ವ, ನೀ ಯಾವಾಗ ಆತು ಮಾಡ್ಕೊಂಡು ಬಂದು ನಿಂತ ಅದೆಲ್ಲ ಆರಿ ಹೋಗಿರ್ಬೇಕು. ನನಗೆ ಮೊದ್ಲು ಇಂಥ ಬಿಸ್ಲ ಚಾ ಕುಡಿಯೋಕ್ಕಾಗಲ್ಲ, ನೀ ನೋಡ್ರ ಸರ್ಬತ್ ಮಾಡ್ಕೊಂಡು ಬಾ ಅಂದ್ರೆ ಚಾ ಮಾಡ್ಕೊಂಡು ತಂದುಬಿಟ್ಟು ಏನವ ಇದನ್ನ ಏನು ಕುಡಿಯೋದು ಏನು ಮಾಡೋದು? ಅಯ್ಯ ಹಿಂಗಂದ್ರೆ ಹೆಂಗ್ರಿ ಮೊಯ್ನಿ? ಮತ್ತು ನಾನು ಮತ್ತು ನಿಮ್ಮ ಮನ್ಯಾಗ ಏನೈತಿ ಹುಡುಕಿನಿವ, ಮತ್ತು ನನಗೂ ಇಂಥ ಬಿಸ್ಲಾಗ ಸರ್ಬತನ ಮಾಡ್ಬೇಕನ್ನಿಸ್ತ, ಅದಕ್ಕೆ ಹುಡುಕಿನಿ. ಮತ್ತು ಲಿಂಬೆ ಅನ್ನಿಲ್ಲ ಏನಿಲ್ಲ ನಿಮ್ಮ ಮನೆಯೊಳಗೆ, ಮತ್ತೆ ಏನೈತ್ಲ ಅದನ್ನ ಇದ್ದದನ್ನ ಮಾಡ್ಕೊಂಡು ಬಂದೇನಿ, ತೊಗೊಂಡ ಕುಡೀರಿವ. ಮತ್ತೇನು ಮಾಡೋಕೈತಿ? ಮತ್ತೆ ನಮ್ಮ ಮನೆಗೆ ಹೋಗ್ಲಿ ಏನು ಲಿಂಬೆ ಅಂತಂದು ಸರ್ಬತ್ ಮಾಡಿ ನಿಮಗೆ ಕೊಡಾಕ? ಹಂಗ್ಯಾಕೆ ಮಾಡ್ತೀಯ ಮಂಜು ಹೇಳಿರ ಕಾಗಿಗತ್ತೆ ಒದರ್ಕೊಂತ. ಏನ್ರಿ ಹಂಗೆ ಮಾತಾಡ್ತಾರಲ್ಲ ಕಾಗಿ ಗೀಗಿ ಅಂತ ಹೇಳಿ, ಚಂದಾಗ ಮಾತಾಡ್ರ ಒಂದು ಸ್ವಲ್ಪ. ಮಾತಾಡೋದು ನನಗೆ ಕಲ್ಸಾಕ್ ಬರಬ್ಯಾಡ ನೀ ಹೆಂಗೆ ಮಾತಾಡ್ಬೇಕು ಅನ್ನೋದ ನೀ ಕಲ್ಕೊ ಮೊದಲು ಏನ?
ದೊಡ್ಡಾರ್ ಜೊತೆ ಹೆಂಗಿರ್ಬೇಕು, ಸಣ್ಣಾರ್ ಜೊತೆ ಹೆಂಗಿರ್ಬೇಕು ಅನ್ನೋದನ್ನ ಕಲ್ಕೊ ನೀ ಮೊದಲು, ಆಮೇಲೆ ನನಗೆ ಹೇಳಕ್ ಬರುವಂತೆ. ಏನ್ರಿ ವೈನಿ, ಪಾಪನ್ ಚಾ ಮಾಡ್ಕೊಂಡು ಬಂದ್ರೆ ನನಗೆ ಅಂತಿರಲ್ಲ ನೀವು. ಚಾ ಮಾಡ್ಕೊಂಡು ಬಂದೇನಿ ಚಾ ಕುಡೀರಿ ಅಂತಂದ್ರೆ ನೀ ಇಲ್ಲಿ ಸರ್ಬತ್ ಮಾಡ್ಕೊಂಬ ಅಂತೀರಿ. ನಿಮ್ಮ ಮನ್ಯಾಗ ಲಿಂಬೆ ಹಣ್ಣಿಲ್ಲ ಅಂತಂದ್ರೆ ಮತ್ತೆ ನನಗೆ ಕಾಗಿ ಗೀಗಿ ಅಂತೀರಿ. ಏನು ನಿಮಗೇನು ಗೊತ್ತಾಗತ್ತೆ ಇಲ್ಲೋ ಒಂದು ಸ್ವಲ್ಪರ? ನಿನ್ನ ಮನೆ ಬಿಟ್ಟು ಹೆಂಗೆ ಹೊರಗೆ ಹಾಕ್ಬೇಕು ಅನ್ನೋದು ಗೊತ್ತೈತೆ ಮಂಜು ನನಗೆ. ನಮ್ಮ ಮನ್ಯಾಗ 2 ದಿನ ಇರೋಕ್ಕಾಗಲ್ಲ ನಿನಗೆ, ಹಂಗೆ ಮಾಡ್ತೀನಿ ನೀನು ನೋಡುವಂತೆ. ಎಷ್ಟು ಕಾಟ ಕೊಡ್ತೇನೆ ಅಂದ್ರೆ ನಿನಗೆ ಇರಾಕಾಗಿರ್ಬಾರ್ದು. ಸಾಕಪ್ಪ ಇವ್ರ ಮನೆ ಸವಾಸ ಅಂತೇಳಿ ನಿಮ್ಮ ಮನೆಗೆ ಯಾರಿಗೂ ಹೇಳ್ದೆ ಕೇಳ್ದೆ ಓಡೋಗಿರ್ಬೇಕು ನೀ, ಹಂಗೆ ಮಾಡ್ತೇನೆ ನೀನು. ಮದುವೆ ಆದಾಗ ನನಗೆ ಎಷ್ಟೆಲ್ಲ ಕಾಟ ಕೊಟ್ಟೀನಿ, ನಾನೆಲ್ಲ ಸಹಿಸ್ಕೊಂಡಿಲ್ಲನ? ಆವಾಗ ನಿಮ್ಮ ಅವ್ವ ಇದ್ಲ ನಡ್ಸ್.